ಗಣಪತಿಯನ್ನು ನಾವು ಏಕದಂತ ಎಂದು ಕರೆಯುತ್ತೇವೆ ಮತ್ತು ಏಕದಂತನಾಗಿಯೇ ನೋಡಿದ್ದೇವೆ. ಹಾಗಾದರೆ ಗಣೇಶ ಏಕದಂತನಾಗಲು ಕಾರಣವೇನು? ಇದರ ಹಿಂದೆ ಹಲವಾರು ಕಥೆಗಳನ್ನು ನಾವು ಕಾಣಬಹುದು. ಬಾಲ್ಯದಲ್ಲಿ ನನಗೆ ನನ್ನ ಅಜ್ಜಿ ಹೇಳಿದ ಎರಡು ಮೂರು ಕಥೆಗಳನ್ನು ನಾನು ನಿಮಗೂ ಹೇಳುತ್ತೇನೆ. ಕಥಾಲೋಕದಲ್ಲಿ ಇಂದು ಗಣಪತಿ ಏಕದಂತನಾದದ್ದು ಹೇಗೆ ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲನೆಯದು ಮಹಾಭಾರತದ ಉಲ್ಲೇಖ. ಎರಡನೆಯ ಕಥೆ ಗಣೇಶ ಮತ್ತು ಪರಶುರಾಮರ ಕೊಡಲಿಯ ಕಥೆ. ಇನ್ನು ಮೂರನೇ ಕಥೆ ಗಣೇಶ ಮತ್ತು ಚಂದ್ರನ ಕಥೆ.
ಇದು ಕಥಾಲೋಕದ ಇವತ್ತಿನ ಕಥೆ. ಈ ಕಥೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿ, ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಗಣಪತಿಯನ್ನು ನಾವು ಏಕದಂತ ಎಂದು ಕರೆಯುತ್ತೇವೆ ಮತ್ತು ಏಕದಂತನಾಗಿಯೇ ನೋಡಿದ್ದೇವೆ. ಹಾಗಾದರೆ ಗಣೇಶ ಏಕದಂತನಾಗಲು ಕಾರಣವೇನು? ಇದರ ಹಿಂದೆ ಹಲವಾರು ಕಥೆಗಳನ್ನು ನಾವು ಕಾಣಬಹುದು. ಬಾಲ್ಯದಲ್ಲಿ ನನಗೆ ನನ್ನ ಅಜ್ಜಿ ಹೇಳಿದ ಎರಡು ಮೂರು ಕಥೆಗಳನ್ನು ನಾನು ನಿಮಗೂ ಹೇಳುತ್ತೇನೆ. ಕಥಾಲೋಕದಲ್ಲಿ ಇಂದು ಗಣಪತಿ ಏಕದಂತನಾದದ್ದು ಹೇಗೆ ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲನೆಯದು ಮಹಾಭಾರತದ ಉಲ್ಲೇಖ. ಎರಡನೆಯ ಕಥೆ ಗಣೇಶ ಮತ್ತು ಪರಶುರಾಮರ ಕೊಡಲಿಯ ಕಥೆ. ಇನ್ನು ಮೂರನೇ ಕಥೆ ಗಣೇಶ ಮತ್ತು ಚಂದ್ರನ ಕಥೆ.
ಇದು ಕಥಾಲೋಕದ ಇವತ್ತಿನ ಕಥೆ. ಈ ಕಥೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿ, ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.